Hi friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೇನೆ. ಹಾಗೆ ನಾನು ಸಹ ಚೆನ್ನಾಗಿದ್ದೇನೆ. ನಾನಿವತ್ತು ನೋಡಿ ದೈವಜ್ಞ ದರ್ಶನ ಅಂತ ಒಂದು ಪ್ರೋಗ್ರಾಮಿಗೆ ಹೋಗಿದ್ದು. ಅಲ್ಲಿ ನೋಡಿ ನಾವು ಹೋದ ತಕ್ಷಣ ಒಂದು ಸಾಂಗ್ ಹಾಕಿದ್ರು, ಅದಕ್ಕೊಂದು ಚಿಕ್ಕ ಮಗು ಡ್ಯಾನ್ಸ್ ಮಾಡ್ತಾ ಇದ್ದ ನೋಡಿ. ನಾನು ಅದನ್ನು ಹಾಗೆ ಬ್ಯಾಕಿಂಗ್ ಸ್ವಲ್ಪ ವೀಡಿಯೋ ಮಾಡಿದೆ. ಫ್ರಂಟಿಗೆ ಹೋದ್ಮೇಲೆ ಅವನು ಡ್ಯಾನ್ಸ್ ಮಾಡಲೇ ಇಲ್ಲ, ಮೊಬೈಲೇ ನೋಡ್ತಾ ಬಾಕಿ ಆದ. ನಾನು ಮೊಬೈಲ್ ಬೇರೆ ಸೈಡ್ ತಿರುಗಿದ ತಕ್ಷಣ ಡ್ಯಾನ್ಸ್ ಮಾಡ್ತಾ ಇದ್ದ ಅವನು. ಮೊಬೈಲ್ ವೀಡಿಯೋ ಮಾಡುವಾಗ ಡ್ಯಾನ್ಸ್ ಮಾಡಲ್ಲ ಅನಿಸುತ್ತೆ, ಆದರೆ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ದ. ಹಾಗೆ ನೋಡಿ ಇಲ್ಲಿ ಹಾಲಲ್ಲಿ ನೋಡಿ ಸ್ವಾಮೀಜಿಗಳಿಗೆ ನಡ್ಕೊಂಡು ಬರಲಿಕ್ಕೋಸ್ಕರ ಇದು ಹೂವಿನ ಅಲಂಕಾರ ಅಷ್ಟು ಚೆನ್ನಾಗಿ ಮಾಡಿದರು ನೋಡಿ. ಅಲ್ಲಿ ಎರಡು ಅರ್ಧಚಂದ್ರ ಥರ ಸ್ವಲ್ಪ ಕಾಣ್ತಾ ಇದೆ ಅಲ್ವಾ, ಅಲ್ಲಿ ಎರಡು ಸ್ವಾಮೀಜಿಗಳಿಗೆ ಕೂರ್ಲಿಕ್ಕೆ ವ್ಯವಸ್ಥೆಯನ್ನು ಮಾಡಿದರು. ನಾವು ಬೆಳಿಗ್ಗೆ ಒಂಬತ್ತು ಮುಕ್ಕಾಲಿಗೆ ತಲುಪಿದ್ದೇವೆ. ಹತ್ತುವರೆಗೆ ಪ್ರೋಗ್ರಾಮ್ ಅಂತ ಹೇಳಿ ಬೇಗ ಹೋಗಿದ್ದು, ಆದರೆ ಸ್ವಾಮೀಜಿ ಬರುವಾಗ ಒಂದೊಂದು ಹನ್ನೊಂದುವರೆ ಆಗಿದೆ. ಇವರ ಸ್ವಾಮೀಜಿ ಅಲ್ಲಿ ಅಲ್ಲಿ ಈಗ ನಿನ್ನೆ ಮಡಿಕೇರಿಯಲ್ಲಿತ್ತಂತೆ, ಇವತ್ತು ವಿರಾಜಪೇಟೆ, ನಾಳೆ ಮೈಸೂರು. ಹಾಗೆ ಅವ್ರದ್ದು ಏನೋ ದರ್ಶನ ಏನೋ ಏನೋ ಕಾರ್ಯಕ್ರಮ ಅಂತ ಹೇಳಿದರು. ಹಾಗೆ ಅವರ ಅಷ್ಟು ಅಚ್ಚುಕಟ್ಟಾಗಿ ಒಂದು ಕಾರ್ಯಕ್ರಮದ ವ್ಯವಸ್ಥೆಯನ್ನು ಮಾಡಿದರು ನೋಡಿ. ಎಷ್ಟು ಚೆನ್ನಾಗಿ ರಂಗೋಲಿ ಎಲ್ಲ ಹಾಕಿ ಎಲ್ಲ ನೋಡಿ ಕಚ್ಚೆ ಹಾಕಿದ್ದಾರೆ ಎಲ್ಲರೂ. ದೈವಜ್ಞ ಆ ಸಂಘ ಅಂದರೆ ದೈವಜ್ಞ ಸಮಾಜದವರೆಲ್ಲ ನೋಡಿ ಕಚ್ಚೆ ಹಾಕಿದ್ರು ನೋಡಿ. ಈಗ ಸ್ವಾಮೀಜಿನ ಕರ್ಕೊಂಬರ್ಲಿಕ್ಕೆ ನಾವು ಆಚೆ ಪಂಜರ್ಪೇಟೆ, ವಿರಾಜಪೇಟೆಯಲ್ಲಿ ಪಂಜರ್ಪೇಟೆ ಅಂತ ಒಂದು ಪ್ಲೇಸ್ ಇದೆ, ಸರ್ವೋದಯ ಕಾಲೇಜ್ ಅಂತ. ಅಲ್ಲಿಂದ ಸ್ವಾಮೀಜಿಯನ್ನು ಈ ಕಲಶದ ಮುಖಾಂತರ ಅಲ್ಲಿಂದ ಕರ್ಕೊಂಬರ್ಲಿಕ್ಕೋಸ್ಕರ ಎಲ್ಲರೂ ಹೋಗ್ತಾ ಇದ್ದಾರೆ ನೋಡಿ. ಈ ಚಿಕ್ಕ ಮಗುದು ಡ್ರೆಸ್ ನನಗೆ ತುಂಬ ಇಷ್ಟ ಇದೆ ನೋಡಿ. ಎಷ್ಟು ನೀಟ್, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಪ್ಯಾಂಟ್ ಶರ್ಟ್ಗಿಂತ ಅದು ತುಂಬ ಚೆನ್ನಾಗಿ ಕಾಣ್ತದಲ್ವ. ಹಾಗೆ ನೋಡಿ ಇಲ್ಲೊಬ್ಬರು ನಮಗೆ ನಾವು ಚೆಂಡೆ ತಗೊಂಡು ಹೋಗುವಾಗ ಒಮ್ಮೆ ಒಡೆದು ಕೊಡ್ತೇವೆ ಅಂತ ಹೇಳಿ ಟ್ರೈ ಮಾಡಿದರು. ಇವರು ಭರತನಾಟ್ಯವನ್ನು ಹೇಳಿಕೊಡ್ತಾ ಇದ್ರಂತೆ ಮೊದಲು. ಇವಾಗ ಅವ್ರದ್ದೇನೋ ಒಂದು ಶಾಪ್ ಇದೆ ಅಂತ ಹೇಳಿದರು ಪೊನ್ನಂಪೇಟೆಯಲ್ಲಿ, ಭೂಮಿಕಾ ಅನಿಸುತ್ತೆ ಬಟ್ಟೆ ಶಾಪ್. ಯಾರಾದರೂ ಅಲ್ಲಿಗೆ ಹೋದರೆ ಹೋಗಿ ಒಮ್ಮೆ ಅಂಗಡೀಲಿ ಹೋಗಿ ಪರ್ಚೇಸ್ ಏನಾದರೂ ಮಾಡೋದಿದ್ರೆ ಅಲ್ಲೇ ಮಾಡಿ. ಭೂಮಿಕಾ ಅಂತ ಏನೋ ಹೇಳಿದರು ಪೊನ್ನಂಪೇಟೆಯಲ್ಲಿ. ತುಂಬ ಚೆನ್ನಾಗಿ ಚೆಂಡೆಯನ್ನು ಬಡಿತಾ ಇದ್ರು ಅವರು. ಸುಮ್ಮನೆ ಅವರು ಟ್ರೈ ಮಾಡಿದ್ದು, ಅವರು ಭರತನಾಟ್ಯದ ಅದರ ಇದರಲ್ಲಿ ಮಾಡ್ತಾ ಇದ್ದಾರೆ, ಹೊಡಿತಾ ಇದ್ದಾರೆ.
सरस्वती. गुरुर्ब्रह्मा गुरुर्विष्णु गुरुर्देवो महेश्वरः, गुरु साक्षात् परब्रह्मा तस्मै श्री गुरवे नमः. ॐ शांति शांति शांति. ಕೊಡಗಚೆ ಕುಲದೇವಿ ಕಾವೇರಿ ಮಾತೆಲ ಪಾದಾರವಿಂದಕ್ಕೆ ನಮಸ್ಕಾರ ಕರ್ತೋಚಿ ಹಂಗಿಲೆ ಕರ್ಕಿಮಠ ಸ್ವಾಮಿ. आज दिवस हमी लोटलोकल जीवन इंत एक सुंदर क्षण म्हण सांगलेरी चौकी जावची न्हू. कितले लोक हमी आनी कर्की मठा पावू जल्ला, स्वामी दर्शन करू जल्ला. असल संदर्भ इತ್ತು ಸ್ವಾಮಿನಿಚಿ ಹಮ್ಗೆ ಲೋಕ ಪಳಿಕ್ ಹಾವು म्हण सांगून हमगील स्थळा येवन गिनू हेंगील सानिध्य हम्मी उरचे हमगे लोटलोकले पुण्य वीर. ದಿವ್ಯ ಭವ್ಯ ಫುಲ ಅಲಂಕೃತ ಮಂಟಪರಿ ರಾಜಮಾರ್ಗ ಇಂತು ಶೋಭಾಯಾತ್ರೆ ಕರ್ಲಲೆ आणि हमगिले दैवज्ञ संघचे सर्व बांधव लोक द्विचक्र वाहन, चतुर्चक्र वाहन ಇಂತ ತೆಂಕ ಅಪುನ್ ಹಳಲ್ಲಿ ತಿ ವಿರಾಜಪೇಟೆ ಗೋಣಿಕೊಪ್ಪೆ ಪೊನ್ನಂಪೇಟೆಚೆ ಬಾಯ್ಲಾನಿ ಪೂರ್ಣ ಕುಂಭದೋರ್ನು ಸ್ವಾಗತ ಕರ್ಲಲೆ ನಯನ ಮನೋಹರ ದೃಶ್ಯ. ಖಂಡಿತ ಹಮ್ಗಿಲ್ ಜೀವನ ಇಂತ ही एक पुण्य दिवस, ಜನವರಿ नऊ तारीख एक पुಣ್ಯ ದಿವಸ म्हण सांगल्यारी कंची चुकी जावची ना. हे कार्यक्रम प्रथम जान आयोजन करलेले दैवज्ञ मठाचे आर आडಳಿತ ಮಂಡಳಿ ಒಟ್ಟು ಲೋಕಕ್ಕ ಹಮ್ಗೆ ಸಂಘಾचे ಪರವಾ ಜಾನು ಹಾವು ಆತ್ಮೀಯ ಜಾನು ಧನ್ಯವಾದ ಸಂಗತಸ. कित्येक सुंदर नाव दैवज्ञ दर्शन.
ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ಹೊಸದಾಗಿ ಯಾರಾದ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.